ಎಲ್ಲರಿಗೂ ಶರಣ್ರಿ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತೀನಿ ರೀ. ಇವ್ರೇನು ಇವತ್ತು ಮೂನ್ಯಾನತ್ತು ಕೈಯ ಬಳಿ, ಇಳಕಲ್ ಸೀರೆ, ಕೊಳ್ಳ ಸರ ಹಾಕ್ಕೊಂಡು ಬರಬ್ಬರಿ ಕುಂತ್ಬಿಟ್ಟಾರ ಅನ್ಕೊಂಡ್ರನ? ಹೌದ್ರಿ, ಇವತ್ತು ನಾನು ನಿಮಗೆ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ವಿಡಿಯೋ ತೊಗೊಂಬಂದೇನಿ ರೀ. ಅದೇನಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಗಂಡನ ಹೆಸರು ಹೆಂಗೆ ಒಡಪಚ್ಚಿ ಹೇಳ್ಬೇಕಂಥೇಳಿ ನಿಮ್ಮ ಮುಂದೆ ಇವತ್ತು ನಾನು ಶೇರ್ ಮಾಡ್ಕೋತೀನಿ ರೀ. ಮತ್ತು ತಡ ಯಾಕೆ, ಶುರು ಮಾಡೋಂಬರ್ರಿ. ನನಗೂ ಅಷ್ಟು ಬರಂಗಿಲ್ಲ, ಆದ್ರೂ ನೋಡ್ಕೊಂಡು ಹೇಳ್ತೀನಿ ರೀ ನಾನು, ಏನು ಅನ್ಕೋಬೇಡ್ರಿ. ಮತ್ತು ಕಟ್ಟಿನ ಸಾರು, ಕರ್ಬೇವಿನ ಚಟ್ನಿ, ಊಟ ಕಮ್ಮಿ ಆದರೂ ಕಾಟ ಭಾಳ ಸುನೀಲ್ ಅವರದು. ಮತ್ತು ಇನ್ನೊಂದು ನೋಡ್ರಿ, ಗೋಕಾಕ್ ಕರದಂಟು, ಬಾಗಲಕೋಟೆ ಸಿಮೆಂಟು, ಸುನೀಲ್ ಅವರೇ ನನಗೆ ಪರ್ಮನೆಂಟು. ಮತ್ತು ಹಂಗೆ ಇನ್ನೊಂದು ಕೇಳ್ರಿ, ದೂರ ನಿಂತು ಕೇಳ್ರಿ ದ್ರೌಪದಿ ಹೆಸರು, ಸರಿದ್ ನಿಂತು ಕೇಳ್ರಿ ಸರಸ್ವತಿ ಹೆಸರು, ಹತ್ತು ಮಂದ್ಯಾಗ ಕೇಳ್ರಿ ಅತ್ತಿ ಮಾವನ ಹೆಸರು, ಕುಂತ ಮಂದ್ಯಾಗ ಕೇಳ್ರಿ ತಂದೆ ತಾಯಿ ಹೆಸರು, ಆರತಿ ಮಾಡಬೇಕಾದ್ರೆ ಕೇಳ್ರಿ ಸುನೀಲ್ ಅವ್ರ ಹೆಸರು. ಮತ್ತು ಇನ್ನೊಂದು ಕೇಳ್ರಿ, ಉಪ್ಪಿಟ್ಟು ಉದುರ್ ಭಾಳ, ಉಳ್ಳಾಗಡ್ಡಿ ಪದರ್ ಭಾಳ, ನನ್ನ ಮೇಲೆ ಸುನೀಲ್ ಅವರ ನೆದರ್ ಭಾಳ. ಹಂಗೆ ಇನ್ನೊಂದು ಐತೆ ನೋಡ್ರಿ, ಮನೆಗೆ ಮಕ್ಕಳ ಚಂದ, ಬನಕೆ ಭಾಳ ಚಂದ, ನನ್ನ ಪತಿಗೆ ನಾನೇ ಚಂದ. ಮತ್ತು ಇನ್ನೊಂದು, ಹಾವಿನ ಹುತ್ತು ಚಂದ, ಕೊರಳಿಗೆ ಮುತ್ತು ಚಂದ, ಸುನೀಲ್ ಅವರಿಗೆ ನಾನೇ ಚಂದ. ಕಿತ್ತೂರು ಚೆನ್ನಮ್ಮನ ಮೂಗಿನಲ್ಲಿರುವುದು ವಜ್ರದ ನತ್ತು, ಸುನೀಲ್ ಅವರ ಹೆಸರು ಹೇಳುವೆನು ಸಂಜೆಯ ಹೊತ್ತು. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಒಡಪುಗಳನ್ನು ಕೇಳಿ ನಿಮಗೇನು ಅನಿಸ್ತಿ? ಹಂಗೆ ಮತ್ತು ನಿಮಗೆ ಯಾರಿಗಾದ್ರೂ ಒಡಪು ಬಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಳಿಸ್ರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಮಸ್ಕಾರ ರೀ ಎಲ್ಲರಿಗೆ.